ಕೆಲವು ನಮ್ಮ ಜೀವನಕ್ಕೆ ಅಳವಡಿಸಿಕೊಳ್ಳಬೇಕಾದ ವಿಷಯಗಳು. ನಮಗಾಗಿ ನಾವು ಏನು ಮಾಡುತ್ತೇವೆ ಎಂಬುದು ನಮ್ಮೊಂದಿಗೆ ಕೊನೆಗೊಳ್ಳುತ್ತದೆ. ಇತರರಿಗೆ ಏನು ಮಾಡುತ್ತೇವೆ ಎಂಬುದು ಶಾಶ್ವತವಾಗಿರುತ್ತದೆ. ಎಲ್ಲವೂ ಇದೆ ಎಂದು ಮೆರೆಯಬೇಡ. ಮೇಲೆ ಇರೋನು ಕೊಟ್ಟು ನೋಡ್ತಾನೆ ಮತ್ತು ಕಿತ್ಕೊಂಡು ನೋಡ್ತಾನೆ. ಏನಾದರೂ ಆಗಬೇಕು ಅಂದುಕೊಂಡಿದ್ದರೆ ಸಮುದ್ರವೇ ಆಗು. ಶತ್ರುಗಳು ನಿನ್ನ ಯೋಗ್ಯತೆ ಅಳೆದು ಬೆವರು ಸುರಿಸುವಂತಿರಬೇಕು. ನಂಬಿಕೆಗಿಂತ ಸಂದೇಹವೇ ಹೆಚ್ಚಾದರೆ ಯಾವ ಸಂಬಂಧವೂ ಉಳಿಯುವುದಿಲ್ಲ. ಆದರೆ ಸಂದೇಹದ ನಡುವೆ ನಂಬಿಕೆ ಗಟ್ಟಿಯಾದರೆ ಯಾವ ಮನಸ್ಸು ಮುರಿಯುವುದಿಲ್ಲ. ನಿನಗಾಗಿ ಕಾಯುವ ವ್ಯಕ್ತಿಯನ್ನು ಒಂದು ದಿನ ನಿರ್ಲಕ್ಷ್ಯ ಮಾಡು, ಪರವಾಗಿಲ್ಲ. ಆದರೆ ಪ್ರತಿದಿನ ಹಾಗೆ ಮಾಡಿದರೆ ಯಾವತ್ತೋ ಒಂದು ದಿನ ನೀನು ಬೇಕು ಅಂತ ಕರೆದರೂ ಬರದಷ್ಟು ದೂರ ದೂರ ಹೋಗಿರುತ್ತಾರೆ. ಗೆಳೆತನ ಮತ್ತು ಹಣ ಎರಡನ್ನೂ ಸಮಾನ ಗೌರವದಿಂದ ಕಾಣಬೇಕು. ಏಕೆಂದರೆ ಹಣವನ್ನು ಗಳಿಸುವುದು ಕಷ್ಟ, ಕಳೆದುಕೊಳ್ಳುವುದು ಸುಲಭ. ಕೋಪದಲ್ಲಿ ಮನೆ ಬಾಗಿಲು ಮುಚ್ಚಬಹುದು, ಮನಸ್ಸಿನ ಬಾಗಿಲು ಮುಚ್ಚಲಾಗುವುದಿಲ್ಲ. ಕೋಪ ಕ್ಷಣಿಕ, ಶಾಶ್ವತ. ನಿಧಾನವಾಗಿ ಬೆಳೆಯುವವರನ್ನು ನೋಡಿ ನಗಬೇಡಿ, ಏಕೆಂದರೆ ಓಡುವ ಮೊಲಕ್ಕಿಂತ ನಡೆದಾಡುವ ಆಮೆಗೆ ಆಯಸ್ಸು ಜಾಸ್ತಿ. ಅಹಂ ಯಾವಾಗಲೂ ಕಾಲಿನ ಕೆಳಗಿರಬೇಕು, ತಲೆಯಲ್ಲಿದ್ದರೆ ಕಿರೀಟ ಧರಿಸಲು ಜಾಗವಿರುವುದಿಲ್ಲ. ನಿನ್ನ ವಿರೋಧಿಗಳನ್ನು ವಿರೋಧಿಸಲು ನನಗೆ ಸಮಯವಿಲ್ಲ, ಏಕೆಂದರೆ ನನ್ನನ್ನು ಪ್ರೀತಿಸುವ ಜನರ ಕೆಲಸದಲ್ಲಿ ನಿರತನಾಗಿದ್ದೇನೆ. ಸೋರುವ ಮನೆಯಲ್ಲಿದ್ದರೂ ಪರವಾಗಿಲ್ಲ, ಎಲ್ಲರನ್ನೂ ಸೇರುವ ಮನಸ್ಸಿರಬೇಕು ಅಷ್ಟೇ. ಮಾತು ಮನಸ್ಸನ್ನು ಕೆಡಿಸಿದರೆ ಯೋಚನೆ ಅನ್ನೋದು ಮನುಷ್ಯನನ್ನೇ ಕೊಲ್ಲುತ್ತದೆ. ಈ ನಾಲ್ಕು ವಿಷಯಗಳಿಗೆ ಯಾವತ್ತೂ ನಾಚಿಕೆ ಪಡಬೇಡ. ಹಳೆಯ ಬಟ್ಟೆಗಳು, ಬಡ ಸ್ನೇಹಿತರು, ವಯಸ್ಸಾದ ಪೋಷಕರು, ಸರಳ ಜೀವನ. ಇದೆ ಎಂದು ಗರ್ವ ಪಡಬೇಡ, ಇಲ್ಲ ಎಂದು ದುಃಖಿಸಬೇಡ. ಇದ್ದರೂ ಇಲ್ಲದಿದ್ದರೂ ಒಂದಲ್ಲ ಒಂದು ದಿನ ಹೋಗುವುದು ಖಾಲಿಯ ಕೈಯಲ್ಲೇ ಎಲೆ ಮನುಜ, ಮರೆಯಬೇಡ. ಪ್ರಪಂಚ ಹೇಗಿದೆ ಅಂದರೆ ತನಗಾದರೆ ಮಾತ್ರ ಅದು ನೋವು, ಬೇರೆಯವರಿಗಾದರೆ ಅದು ಅವರ ಹಣೆ ಬರಹ ಅಂತ ಹೇಳ್ತಾರೆ. ಮನಸ್ಸಿಗೆ ನೋವಾದಾಗ ಸಾಧ್ಯವಾದಷ್ಟು ಅತ್ತು ಬಿಡು. ನೋವಿಗೆ ಸ್ಪಂದಿಸಲು ಯಾರೂ ಇಲ್ಲದಿದ್ದಾಗ ನಿನ್ನ ಕಣ್ಣೀರು ನಿನ್ನನ್ನು ಸಮಾಧಾನಪಡಿಸುತ್ತದೆ. ನಡೆವ ಹಾದಿಯಲ್ಲಿ ಚುಚ್ಚುವ ಮುಳ್ಳಿದ್ದರೆ, ಬದುಕಿನ ಹಾದಿಯಲ್ಲಿ ಚುಚ್ಚು ಮಾತನಾಡುವವರಿದ್ದರೆ, ಪಾದರಕ್ಷೆ ಬಿಡುವ ಸ್ಥಳದಲ್ಲಿ ಬಿಟ್ಟು ನಡೆ. ಕಾಲ ಉತ್ತರ ಕೊಡುವಾಗ ಸಾಕ್ಷಿಯ ಅವಶ್ಯಕತೆ ಇರುವುದಿಲ್ಲ. ಅದೃಷ್ಟ ನಮ್ಮ ಕೈಯಲ್ಲಿ ಇರುತ್ತೋ ಇಲ್ಲವೋ ಗೊತ್ತಿಲ್ಲ, ಆದರೆ ನಿರ್ಧಾರ ಮಾತ್ರ ಯಾವಾಗಲೂ ನಮ್ಮ ಕೈಯಲ್ಲೇ ಇರುತ್ತದೆ. ಯೋಚಿಸಿ ಮಾಡಬೇಕಷ್ಟೆ. ಸಾಧನೆ ಮಾಡಲು ಹೊರಟವನಿಗೆ ದಾರಿಯಲ್ಲಿ ಬೆಕ್ಕುಗಳಿಗಿಂತ ಹೆಚ್ಚು ಜನಗಳೇ ಅಡ್ಡ ಬರುತ್ತಾರೆ. ಪ್ರತಿಯೊಬ್ಬರ ಜೀವನದಲ್ಲೂ ಅಷ್ಟೇ. ಅವಶ್ಯಕತೆ ಮುಗಿದ ಮೇಲೆ ಆತ್ಮವೇ ದೇಹವನ್ನು ಬಿಟ್ಟು ಹೋಗುತ್ತದೆ. ಇನ್ನು ಮನುಷ್ಯರು, ನಾನು ಅಥವಾ ಬೇರೆಯವರು ಯಾವ ಲೆಕ್ಕ? ನಮ್ಮನ್ನು ನಾವು ತಿದ್ದಿಕೊಂಡರೆ ಪ್ರಪಂಚದಲ್ಲಿ ಒಬ್ಬ ಮೂರ್ಖ ಕಡಿಮೆಯಾಗುತ್ತಾನೆ ಎಂದರ್ಥ. ಯಾರೋ ನನ್ನನ್ನು ಕೇಳಿದರು, ನಿನ್ನವರು ಯಾರು ಎಂದು. ನಾನು ನಗುತ್ತಾ ಉತ್ತರಿಸಿದೆ, ನಾನು ಬೇರೆಯವರಿಗಾಗಿ ಯಾರು ನನ್ನನ್ನು ಕಡೆಗಣಿಸುವುದಿಲ್ಲವೋ ಅವರೇ ನನ್ನವರು ಎಂದು. ದುಡ್ಡಿನಿಂದ ಒಳ್ಳೆಯದನ್ನು ಖರೀದಿಸಬಹುದು, ಆದರೆ ಒಳ್ಳೆಯವರನ್ನು ಖರೀದಿಸಲು ಸಾಧ್ಯವಿಲ್ಲ. ಮನುಷ್ಯತ್ವದಿಂದ ಮಾತ್ರ, ಅಂತಃಕರಣದಿಂದ ಮಾತ್ರ ಸಾಧ್ಯ. ಸತ್ಯ ಹೇಳಿ ನೋಯಿಸು, ಪರವಾಗಿಲ್ಲ, ಆದರೆ ಸುಳ್ಳನ್ನು ಹೇಳಿ ಸಮಾಧಾನಪಡಿಸಲು ಪ್ರಯತ್ನಿಸಬೇಡ. ಸಂಬಂಧವೆಂಬ ಹೆಮ್ಮರ ಕಡಿಯಲು ದುಡ್ಡು ಎಂಬ ಕೊಡಲಿ ಸಾಕು. ಗುಣವಂತನಾದ ಗಂಡನ ಜೊತೆ ಗುಡಿಸಲಿನಲ್ಲಿ ಇರಬಹುದು, ಆದರೆ ಅರ್ಥ.